Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 12 only ನಿನ್ನ 3 ವೀಕಲ್ಲಿ ಫಿನಾಲೆ, ಯಾರಪ್ಪ ಬಿಗ್ ಬಾಸ್ ವಿನ್ನರ್ ಅನ್ನೋದು ಕೂಡ ಗೊತ್ತಾಗುತ್ತೆ. ಓಕೆ, ಈ ವಿಡಿಯೋ ನಿಜವಾಗ್ಲೂ ಕೂಡ ರಕ್ಷಿತಾ ಅವರ ಫ್ಯಾನ್ಸಿಗೆ ನಿಜವಾಗ್ಲೂ ಹ್ಯಾಪಿಯಾಗಿ ಅನ್ಸುತ್ತೆ. ಯಾರ್ಯಾರೆಲ್ಲ ರಕ್ಷಿತನ ಇಷ್ಟಪಡ್ತೀರಾ ನಿಮ್ಮೆಲ್ಲರಿಗೂ ಕೂಡ ಖುಷಿ ಕೊಡುವಂಥ ವಿಡಿಯೋನೇ ಅನ್ಬೋದು. ನಿಜವಾಗ್ಲೂ ಈ ವಿಡಿಯೋ ಮಾಡೋತ್ತಿಗೆ ನನಗೂ ಕೂಡ ತುಂಬಾನೇ ಖುಷಿ ಇದೆ. ಯಾಕೆ ಅಂತ ಕೂಡ ನಿಮಗೆ ಹೇಳ್ಬಿಡ್ತೀನಿ. ಬಿಗ್ ಬಾಸ್ ಕನ್ನಡ ಸೀಸನ್ 12 ಅಲ್ಲಿ ಈ ವಾರದ ಆಯ್ತಾ ನಾಮಿನೇಷನ್ ಪ್ರಕ್ರಿಯೆ ಎಷ್ಟು ಇಂಪಾರ್ಟೆಂಟ್ ಅನ್ನೋದು ನಿಮ್ಮೆಲ್ಲರಿಗೂ ಗೊತ್ತು. ಯಾಕೆಂದ್ರೆ ಇದು ಒಂದು ವೀಕ್ ಉಳ್ಕೊಂಡ್ರೆ ಅವರು ಇನ್ ಒಂದೇ ವೀಕಲ್ಲಿ ಆಯ್ತಾ ಫಿನಾಲೆ ತಲುಪ್ತಾರೆ. ಜಸ್ಟ್ ಒನ್ ವೀಕಲ್ಲಿ ಅವ್ರು ಫಿನಾಲೆಯಲ್ಲಿ ಇರ್ತಾರೆ. ಈ ವೀಕು ತುಂಬಾ ತುಂಬಾ ಇಂಪಾರ್ಟೆಂಟು. ನಾಮಿನೇಷನ್ ಪ್ರಕ್ರಿಯೆನ ಆಯ್ತಾ ನಾವು ನಾಮಿನೇಟ್ ಮಾಡಬೇಕು ಅಂದ್ರೆ ನಮ್ಮ ಬಿಗ್ ಬಾಸ್ ಅವರು ಒಂದು ಗೇಮ್ ಇಟ್ಟಿದ್ರು, ಅಂದ್ರೆ ಒಂದು ಬಾವುಟ ಇಟ್ಟಿರ್ತಾರೆ. ಏನು ಆಯ್ತಾ, ನಮ್ಮ ಹೆಣ್ಮಕ್ಳುಗಳು ಯಾರ್ಯಾರು ಆಯ್ತಾ ಓಡಿ ಆ ಬಾವುಟನ ತಕ್ಕೋಬೇಕು, ಯಾರು ತಕ್ಕೊಂತಾರೆ ಅವರಿಗೆ ನಾಮಿನೇಟ್ ಮಾಡುವಂತಹ ಒಂದು ಚಾನ್ಸು ಸಿಗುತ್ತೆ. ಸರಿಯಾ? ನಿಜವಾಗ್ಲೂ ಕ್ರೇಜ್ ಹೆಂಗಿದೆ ಅಂದ್ರೆ ಆ ಬಾವುಟವನ್ನ ಆಯ್ತಾ ಹಿಡಿಯುವ ತಾಕತ್ತು ರಕ್ಷಿತಂಗ್ ಮಾತ್ರ ಇದೆ ಅನ್ನೋದು ಅನಿಸ್ಬಿಡ್ತು. ಯಾಕೆಂದ್ರೆ ನನಗೆ ಸ್ಪಂದನ ಮತ್ತು ರಾಶಿಕಾ ಕಾವ್ಯನ ಮುಖನ ನೋಡೋಕ್ಕಾಗ್ಲಿಲ್ಲ. ಯಾಕೆ ಅಂತಂದ್ರೆ ಒಂದ್ ಸರಿ ಆದ್ರೆ ಓಕೆ, ಆದ್ರೆ ಸತತ 3 ಬಾರಿ ಯಾರಿಗೂ ಚಾನ್ಸೇ ಕೊಡ್ದಂಗೆ 3 ಸಾರಿ ಅಷ್ಟು ವೇಗವಾಗಿ ಓಡಿ ಬಾವುಟನ್ನ ಎತ್ಕೊಂಡು 3 ಸಾರಿ ಕೂಡ ನಾಮಿನೇಟ್ ಮಾಡುವಂತಹ ಒಂದು ಚಾನ್ಸನ್ನ ಗಿಟ್ಟಿಸಿದಂತಹ ರಕ್ಷಿತಾ ನೆಕ್ಸ್ಟ್ ಲೆವೆಲ್. ಚಿಂದಿ ಚಿತ್ರಾನ್ನ ಬೋಂದಿ ಮೊಸರನ್ನ, ಇದು ಗುರು ಗೇಮು ಅಂದ್ರೆ ಇದು. ಫಿನಾಲೆಗೆ ಆಯ್ತಾ ಇನ್ನು ಒಂದೇ ಒಂದು ಹೆಜ್ಜೆಯಲ್ಲಿದ್ದಾಳೆ ರಕ್ಷಿತಾ ಫಿನಾಲೆಗೆ. ಯಾಕೆ ಅಂದ್ರೆ ಈ ವಾರ ರಕ್ಷಿತಾ ನಾಮಿನೇಟ್ ಆಗಿಲ್ಲ. ಇದಲ್ಲ ಮಾಸ್ ಅಂದ್ರೆ, ಇದು ಮಾಸ್ ಅಲ್ಲ, ಡಬಲ್ ಮಾಸ್. ಯಾಕೆಂದ್ರೆ ಪ್ರತಿ ವಾರ ಆಯ್ತಾ ರಕ್ಷಿತನ್ನ ಒಂದೇ ಕಾರಣ ಕೊಟ್ಟು ನಾಮಿನೇಟ್ ಮಾಡ್ತಿದ್ದಂತಹ ನಮ್ಮ ಸ್ಪಂದನ, ಕಾವ್ಯ, ಧನುಷ್ ಗೌಡ ಇವರಿಗೆಲ್ಲರಿಗೂ ನಿಜವಾಗ್ಲೂ ಕೂಡ ಒಂಥರ ನಿರಾಸೆ ಆಗಿದೆ ಅಂತಾನೆ ಹೇಳ್ಬೋದು. ಅದಲ್ದೇನೆ ಈ ಚಾನ್ಸ್ ಏನಿದೆಯಲ್ವಾ ಅದನ್ನ ತುಂಬಾ ಚೆನ್ನಾಗಿ ಉಪಯೋಗಿಸ್ಕೊಂಡು ರಕ್ಷಿತಾ ಗೇಮ್ ಗೆದ್ದು ನಾಮಿನೇಟ್ ಮಾಡುವ ಪ್ರಕ್ರಿಯೆಯಲ್ಲಿ ಭಾಗವಹಿಸಿ ಇವತ್ತು ಆಯ್ತಾ ನಾಮಿನೇಟ್ ಆಗ್ದಂಗೆ ಇನ್ನು ಒಂದೇ ಒಂದು ವಾರ ಬಾಕಿ ಇದೆ ಫಿನಾಲೆ ಸ್ಟೇಜಲ್ಲಿ ರಕ್ಷಿತಾ ನಿಲ್ಲಕ್ಕೆ. ಇವತ್ತು ಆಯ್ತಾ ಬಾವುಟವನ್ನು ಹಿಡಿದಂತಹ ರಕ್ಷಿತಾ ಫಿನಾಲೆಯಲ್ಲಿ ಕಪ್ ಕೂಡ ಹಿಡಿದು ನಿಲ್ತಾಳೆ ಅಂತ ನಾನು ಹೇಳ್ತಾ ಇದ್ದೀನಿ. ಇದು 100% ನಡೆಯುತ್ತೆ. ಎಕ್ಸ್ಪೆಕ್ಟ್ ಆರ್ ಅನ್ಎಕ್ಸ್ಪೆಕ್ಟ್ ಅನ್ನಂಗೆ ಆಯ್ತಾ. ಈ ಒಂದು ಸೀಸನ್ನಲ್ಲಿ ಎಕ್ಸ್ಪೆಕ್ಟ್ ಮಾಡ್ತಿರೋದಕ್ಕಿಂತ ಅನ್ಎಕ್ಸ್ಪೆಕ್ಟ್ ಆಗಿ ನಡೆಯೋದೇ ಜಾಸ್ತಿ. ಯಾಕೆ ಅಂತಂದ್ರೆ Rakshita Bigg Boss Kannada season 12ನ ಒಂದು ವಿನ್ನರ್ ಆಗಿ ಟ್ರೋಫಿ ಹಿಡ್ಕೊಂತಾಳೆ ಅಂತ ಎಲ್ಲೋ ನನ್ನ ಒಳ ಮನಸ್ಸು ಹೇಳ್ತಾ ಇದೆ. ಫಿನಾಲೆಗೆ ಬರೋದು ಫಿಕ್ಸು ಬಿಡಿ, ಫಿನಾಲೆಗೆ ಬರೋದು ಫಿಕ್ಸು ರಕ್ಷಿತಾ, ಅದನ್ನ ಯಾರು ಕೂಡ ತಪ್ಸಕ್ಕಾಗೋದಿಲ್ಲ, ಚಾನ್ಸೇ ಇಲ್ಲ. ಮುಂದಿನ ವಾರ ರಕ್ಷಿತಾ ಎಲಿಮಿನೇಟ್ ಆಗ್ತಾಳೆ ಅಂದವರಿಗೆ ನಿಜವಾಗ್ಲೂ ಒಂದು ಆಫ್ ಇಟ್ಟಿದೆ ಅಂತಾನೆ ಹೇಳ್ಬೋದು ಬಿಗ್ ಬಾಸು, ಆಯ್ತಾ? ನಿಜವಾಗ್ಲೂ ಈ ತರ ಒಂದು ಗೇಮನ್ನ ನಾಮಿನೇಷನ್ ಪ್ರಕ್ರಿಯೆಯನ್ನು ಇಟ್ಟಂತಹ ನಮ್ಮ ಬಿಗ್ ಬಾಸ್ಗೆ ಒಂದು ಸಲ್ಯೂಟ್, ನಿಜವಾಗ್ಲೂ ಸೂಪರ್, ನೆಕ್ಸ್ಟ್ ಲೆವೆಲ್. ಇಲ್ಲ ಅಂದಿದ್ರೆ ನಿಜವಾಗ್ಲೂ ಕೂಡ ರಕ್ಷಿತನ್ನ ನಾಮಿನೇಟ್ ಮಾಡಿರೋರು, 100% ಮಾಡಿರೋರು, ನಮ್ಮೆಲ್ಲರಿಗೂ ಗೊತ್ತಿರೋ ವಿಷಯನೇ. ಬಟ್ ಈ ವಾರ ಆಯ್ತಾ ನಮ್ಮ ರಕ್ಷಿತಾ ನಾಮಿನೇಷನ್ ಇಂದ ಪಾರಾಗಿದ್ದಾಳೆ. ಅದು ಯಾರ ಫೇವರಿಸಮ್ ಇಂದ ಅಲ್ಲ, ಅವಳ ಸ್ವಂತ ಪರಿಶ್ರಮದಿಂದ ಅವಳು ಗೇಮ್ ಆಡಿ ಗೆದ್ದು ಆಯ್ತಾ ನಾಮಿನೇಷನ್ ಇಂದ ಪಾರಾಗಿದ್ದಾಳೆ. ಇದಲ್ವಾ ಚಾಲೆಂಜ್ ಅಂದ್ರೆ? ಹಿಂಗಿರ್ಬೇಕು ಯಾವಾಗ್ಲೂ. ನಮಗೊಂದು ಆಪರ್ಚುನಿಟಿ ಸಿಗುತ್ತೆ ಅಂತಂದ್ರೆ ಆ ಆಪರ್ಚುನಿಟಿನ ನಾವು ಬಳಸ್ಕೋಬೇಕು, ಆ ಆಪರ್ಚುನಿಟಿನ ನಾವು ಬಳಸ್ಕೊಂಡು ನಮ್ಮನ್ನ ತುಳಿಬೇಕು ಅಂದವ್ರನ್ನ ತುಳಿದು ಮುಂದೆ ಹೋಗ್ಬೇಕು. ಇದನ್ನೇ ಹೇಳೋದಲ್ವಾ, ಕಾಲ ಎಲ್ಲರ ಕಾಲೆಳೆಯುತ್ತೆ, ಸಮಯ ಎಲ್ಲರಿಗೂ ಬರುತ್ತೆ ಅಂತ. ಯಾಕೆಂದ್ರೆ ಒಂದು ಟೈಮಲ್ಲಿ ನಿಮಗೆ ಗೊತ್ತಿರ್ಬೋದು, ನಮ್ಮ ಚೈತ್ರ ಕುಂದಾಪುರ ಅವರು ನಮ್ಮ ರಕ್ಷಿತನ್ಗೆ ನಾಮಿನೇಟ್ ಮಾಡುವಂತಹ ಒಂದು ಚಾನ್ಸ್ನೇ ಕಿತ್ಕೊಂಡಿದ್ರು. ಪಾಪ ಅವ್ರು ತುಂಬಾ ಬೇಜಾರು ಮಾಡ್ಕೊಂಡಿದ್ಲು ರಕ್ಷಿತಾ, ನನಗೆ ಒಬ್ಬರನ್ನೂ ಕೂಡ ನಾಮಿನೇಟ್ ಮಾಡೋಕ್ಕಾಗ್ಲಿಲ್ವಲ್ಲ ಅಂತ. ಬಟ್ ಇವತ್ತು ಮೂರ್ ಮೂರು ಸರಿ ಆಯ್ತಾ ಅವಳಿಗೆ ನಾಮಿನೇಟ್ ಮಾಡುವಂತಹ ಚಾನ್ಸ್ ಸಿಕ್ಕಿದೆ. ನಿಜವಾಗ್ಲೂ ನನಗಂತೂ ತುಂಬಾ ತುಂಬಾ ಖುಷಿ ಆಯ್ತು. ಯಾಕೆ ಅಂತಂದ್ರೆ ಬೇರೆಯವರ ಫೇವರಿಸಮ್ ತಗೊಂಡು ಬಿಗ್ ಬಾಸ್ ಮನೇಲಿ ಇರುವಂತಹ ಕೆಲವಷ್ಟು ಜನಕ್ಕೆ ಆಯ್ತಾ ರಕ್ಷಿತಾ ಪಾಠ ಹೇಳಿದಾಳೆ ಅಂತಲೇ ಹೇಳ್ಬೋದು. ಯಾಕೆಂದ್ರೆ ಒಂಟಿ ಸಲ್ಗ ಸಿಂಗಲ್ ಆಗೇ ಇರುತ್ತೆ, ಸಿಂಗಲ್ ಆಗೇ ಹೋಗಿ ಟ್ರೋಫಿ ವಿನ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ ನಾನು. ಇಲ್ಲಿ ತುಂಬಾ ಜನ ನನಗೆ ಏನಂತ ಹೇಳ್ತಿದ್ದಾರೆ ಅಂತಂದ್ರೆ, ಗಿಲ್ಲಿ ಮೇಡಮ್ ವಿನ್ ಆಗೋದು ಚಾನ್ಸೇ ಇಲ್ಲ, ಚಾನ್ಸೇ ಇಲ್ಲ ಅಂತಿದ್ದಾರೆ. ನಾನು ಕೂಡ ಗಿಲ್ಲಿ ಕ್ಯಾಪ್ಟನ್ ಆಗೋ ತನಕ ನಾನು ಕೂಡ ಹಾಗೆ ಅಂದ್ಕೊಂಡಿದ್ದೆ. ಗಿಲ್ಲಿ ಕ್ಯಾಪ್ಟನ್ ಆಗೋ ತನಕ ನಾನು ಕೂಡ ಹಂಗೆ ಅಂದ್ಕೊಂಡಿದ್ದೆ, ಗಿಲ್ಲಿ ವಿನ್ ಆಗ್ತಾನೆ, ಗಿಲ್ಲಿ ವಿನ್ ಆಗ್ತಾನೆ, ರಕ್ಷಿತಾ ರನ್ನರ್ ಅಪ್ ಆಗ್ತಾಳೆ ಅಂತ. ಆದರೆ ಬಿಗ್ ಬಾಸ್ ಅವರು ಕ್ಯಾಪ್ಟನ್ಸಿನ ಗಿಲ್ಲಿ ನಟಕ್ಕೆ ಕೊಟ್ಟು ಗಿಲ್ಲಿ ನಟನ್ಗೇನೆ ಆಯ್ತಾ ಗುಂಡಿ ತೋಡಿದ್ದಾರೆ ಅನ್ನೋದು ನನಗೆ ಈಗ ಗೊತ್ತಾಗ್ತಾ ಇದೆ. ಬಿಗ್ ಬಾಸ್ ನಿಮ್ ತಲೆ ಇದೆಯಲ್ಲ, ಅಬ್ಬಬ್ಬಬ್ಬಬ್ಬ, ವಿಶ್ವೇಶ್ವರನ್ ತಲೆಗೆ ಮೀರ್ಸಿದ್ದು. ಅದನ್ನ ಅರ್ಥ ಮಾಡ್ಕೊಂಡಂತಹ ನಮ್ಮ ಗಿಲ್ಲಿ ನಟ ನಮ್ಮ ಬಿಗ್ ಬಾಸ್ ತೋಡಿದ ಗುಂಡಿ ಒಳಗೆ ಬಿದ್ದಿದ್ದಾನೆ ಅಂತಾನೆ ಹೇಳ್ಬೋದು. ನನಗೇನು ಗಿಲ್ಲಿ ನಟ ಅನ್ಕೊಂಡ್ರೆ ದ್ವೇಷ ಅಂತ ಏನಲ್ಲ, ಪಾಪ ವಿನ್ ಆಗಲಿ, ನಾನು ಅದಕ್ಕೆ ನಾನು ಇದೇ ಇಲ್ಲ, ಅವ್ನು ವಿನ್ ಆದ್ರೆ ನಾನು ಖುಷಿ ಪಡ್ತೀನಿ. ಬಟ್ ಬಿಗ್ ಬಾಸು ಗಿಲ್ಲಿ ನಟಕ್ಕೆ ಕೊಟ್ಟಂತಹ ಕ್ಯಾಪ್ಟನ್ಸಿನ ತುಂಬಾ ಚೆನ್ನಾಗಿ ಅವನು ನಿಭಾಯಿಸ್ಬೇಕಿತ್ತು, ಫೇವರಿಸಮ್ ತೋರಿಸ್ಬಾರ್ದಿತ್ತು. ಯಾಕೆ ಅಂದ್ರೆ ನಾನು ಒಂದು ಪ್ರೋಮೋ ನೋಡಿದೆ ಇವಾಗ, ಬಟ್ ಅದ್ರದ್ದು ನನಗೆ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಯಾಕೆಂದ್ರೆ ನಾನು ಮಾಡಿ ಹೇಳಿದ್ರು ಕೂಡ ನೀವು ಆಯ್ತಾ ಬರೀ ಕಾವಿನ ಮೇಲೆ ನೆಗೆಟಿವ್ ಹೇಳ್ತೀರಾ, ಗಿಲ್ಲಿ ನಟನ ಮೇಲೆ ನೆಗೆಟಿವ್ ಹೇಳ್ತೀರಾ, ಹಂಗೆ ಹಿಂಗೆ ಅಂತೀರಾ. ನಾನು ಹೇಳೋ ಪ್ರಯೋಜನ ಇಲ್ಲ. ನಾನು ನನ್ನ ಪಾಯಿಂಟ್ ಆಫ್ ಹೇಳಿದ್ರು ಕೂಡ ನೀವು ಕೇಳಕ್ಕೆ ರೆಡಿ ಇಲ್ಲ, ಅದು ನಾನು ಏನೂ ಮಾಡೋಕ್ಕಾಗಲ್ಲ. ನನ್ನ ಪಾಯಿಂಟ್ ಆಫ್ ನಾನು ಹೇಳಕ್ ಬಂದರೂ ಕೂಡ ನೀವು ಕೇಳಕ್ಕೆ ರೆಡಿ ಇಲ್ಲ ಅಂದಮೇಲೆ ನಾನು ಹೇಳೇನು ಪ್ರಯೋಜನ?
ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಎರಡು ಬೋಲ್ ಇಟ್ಟಿದ್ದಾರೆ. ಒಂದ್ರಲ್ಲಿ ಸ್ಪಂದನದ ವಾಟರ್ ಇದೆ, ಒಂದ್ರಲ್ಲಿ ಕಾವ್ಯದ ವಾಟರ್ ಇದೆ. ಎಂತ ಮಕ್ಳಿಗೆ ಹೇಳಿದ್ರು ಗೊತ್ತಾಗುತ್ತೆ. ರಾಶಿಕಾ ಹೇಳ್ತಾ ಇದ್ದಾಳೆ, ನಮ್ಮ ಮಾಳು ಮಕ್ಳು ಬಂದಿದ್ರಲ್ಲ ಅವ್ಕೆ ತೋರಿಸಿದ್ರು ಗೊತ್ತಾಗುತ್ತೆ ಯಾವ್ದು ಜಾಸ್ತಿ ಇದೆ ಯಾವ್ದು ಕಮ್ಮಿ ಇದೆ ಅಂತ. ಬಟ್ ಗಿಲ್ಲಿ ಹಠ ಒಪ್ಕೊಳ್ಳೋಕ್ಕೆ ರೆಡಿ ಇಲ್ಲ, ಆಯ್ತಾ? ಇಲ್ಲ ಕಾವಿಂದೇ ಜಾಸ್ತಿ ಇದೆ ಅಂತ ವಾದ ಮಾಡ್ತಾ ಇದ್ದಾನೆ. ಫೇವರಿಸಮ್ ಇರಬೇಕು, ಆದ್ರೆ ಈ ಥರ ಬ್ಲೈಂಡ್ ಆಗಿ ಫೇವರಿಸಮ್ ಇರಬಾರ್ದು. ಈ ಥರ ಬ್ಲೈಂಡ್ ಆಗಿ ಆಯ್ತಾ ಕಾವಿನ ನಂಬ್ತಿರುವಂತಹ ಗಿಲ್ಲಿ ನಟನ್ಗೆ ನಾನು ಏನು ಹೇಳಿ ಹೇಳಿ? ಏನಾದ್ರೂ ಗಿಲ್ಲಿ ನಟ ಸೋತ್ರೆ ಅದಕ್ಕೆ ಕಾರಣ ಆಯ್ತಾ ಗಿಲ್ಲಿ ಕಾವಿನಿಂದೆ ಹೋಗಿದ್ದು, ಕಾವಿನನ್ನ ನಂಬಿದ್ದು, ಕಾವಿನಿಗೆ ಫೇವರಿಸಮ್ ತೋರಿಸಿದ್ದು. ಇಷ್ಟು ಬಿಟ್ರೆ ಬೇರೆ ಏನೂ ಅಲ್ಲ. ಯಾಕೆಂದ್ರೆ ಗಿಲ್ಲಿಗೋಸ್ಕರವಾಗಿ ಪ್ರಾಣನೇ ಕೊಡ್ತಾ ಇದ್ದಾರೆ ಫ್ಯಾನ್ಸು, ಅಷ್ಟು ಓಟ್ ಹಾಕ್ತಾ ಇದ್ದಾರೆ, ಅಷ್ಟು ಸಪೋರ್ಟ್ ಮಾಡ್ತಾ ಇದ್ದಾರೆ, ಅವನಿಗೋಸ್ಕರವಾಗಿ ಪೂಜೆಗಳನ್ನೇ ಮಾಡಿಸ್ತಾ ಇದ್ದಾರೆ. ಸರಿಯಾ? ನನಗೂ ಕೂಡ ಇದೆ ಗಿಲ್ಲಿ ವಿನ್ ಆಗ್ಬೇಕು ಅಂತ. ಬಟ್ ಯಾಕೆ ಅವನಿಗೆ ಕ್ಯಾಪ್ಟನ್ಸಿ ಕೊಟ್ಟಿದ್ದಾರೆ ಅನ್ನೋದನ್ನ ಅರ್ಥ ಮಾಡ್ಕೊಂಡಂಗೆ ಬಿಗ್ ಬಾಸ್ ಕೊಟ್ಟಿರೋ ಗುಂಡಿ ಒಳಗೆ ಅವನೇ ಬಿದ್ದಿದ್ದಾನೆ. ಅದಕ್ಕೆ ನಾವೇನ್ ಮಾಡ್ಬೇಕು? ಅದು ಅವನ್ ತಪ್ಪು ತಾನೆ. ಈಗ ನನ್ಗೊಂದು ಕ್ಯಾಪ್ಟನ್ಸಿ ಕೊಟ್ಟಿದ್ದಾರೆ ಅಂತಂದ್ರೆ ಅದನ್ನ ನಾನು ಆಯ್ತಾ ನೇರವಾಗಿ ನಾನು ಯಾವುದೇ ಆಯ್ತಾ ಮೋಸ ಇಲ್ದಂಗೆ, ಯಾರಿಗೂ ಫೇವರಿಸಮ್ ಮಾಡ್ದಂಗೆ ಅದನ್ನ ನನಗೆ ಕೊಟ್ಟಿರುವಂತಹ ಒಂದು ಕರ್ತವ್ಯ ಅಂತ ತಿಳ್ಕೊಂಡು ಆ ಕ್ಯಾಪ್ಟನ್ಸಿನ ನಿಭಾಯಿಸಿದ್ದೇ ಆಗಿದ್ದಲ್ಲಿ ಗಿಲ್ಲಿ ನಿಜವಾಗ್ಲೂ ಕೂಡ ಇವತ್ತು ಸ್ಯಾಟರ್ಡೆ ಎಪಿಸೋಡಲ್ಲಿ ನಮ್ಮ ಸುದೀಪ್ ಸರ್ ಅವರು ನಿಜವಾಗ್ಲೂ ಕೂಡ ಬೇಷ್ ಗಿಲ್ಲಿ ನೀನ್ ಕ್ಯಾಪ್ಟನ್ಸಿ ಸೂಪರ್ ಆಗಿತ್ತು ಬೇಷ್ ಅಂದಿರೋರು. ಆದ್ರೆ ಈ ಫೇವರಿಸಮ್ ಏನ್ ಮಾಡಿದಾನೆ ಗಿಲ್ಲಿ, ಇದು ನಿಜವಾಗ್ಲೂ ಕೂಡ ಬಿಗ್ ಬಾಸ್ ಅವರು ತೋಡಿರುವ ಹಳ್ಳದಲ್ಲಿ ಅವನೇ ಬಿದ್ದಿದ್ದಾನೆ. ಸುದೀಪ್ ಸರ್ ಅವರು ಇದ್ರ ಬಗ್ಗೆ ಕ್ಲಾಸ್ ತಗೊಂತಾರೆ. ಕ್ಲಾಸ್ ತಗೊಳೋದಷ್ಟೇ ಅಲ್ಲ, ಗಿಲ್ಲಿ ಫ್ಯಾನ್ಸ್ ಒಬ್ಬೊಬ್ರಿಗೆ ಅದು ತುಂಬಾ ನೋವಾಗ್ತಾ ಇದೆ. ಅಲ್ಲ ಗುರು, ಇವನ್ ಏನ್ ಇವ್ನಿಗೆ ತಲೆ ಕೆಟ್ಟಿದೆಯಾ, ಇವನಿಗೆ ಕ್ಯಾಪ್ಟನ್ಸಿ ಕೊಟ್ಟಿದ್ದಾರೆ, ಈ ಫೇವರಿಸಮ್ ತೋರಿಸ್ತಾ ಇದ್ದಾನೆ, ಜಸ್ಟ್ ಫಿನಾಲೆ ಇನ್ನೊಂದು ವೀಕ್ ಇದೆ, ಈ ಟೈಮ್ ನೀವು ಹಿಂಗ್ ಮಾಡ್ಬೇಕಾ ಅಂತೇಳಿ ಎಲ್ಲರೂ ಕೂಡ ಬೇಜಾರು ಮಾಡ್ಕೊಂತ ಇದ್ದಾರೆ. ನಾನು ಈಗಲೂ ಹೇಳ್ತಾ ಇದ್ದೀನಿ ಆಯ್ತಾ, ಗಿಲ್ಲಿಗೆ ಇದು ಅರ್ಥ ಆಗಿದೆಯೋ ಆಗಿಲ್ವೋ ಗೊತ್ತಿಲ್ಲ. ಯಾಕೆ ಬಿಗ್ ಬಾಸ್ ನನಗೆ ಕ್ಯಾಪ್ಟನ್ಸಿನ ಈ ರೀತಿ ಕೊಟ್ಟಿದ್ದಾರೆ, ನಾನು ಒಂದು ಸ್ವಲ್ಪ ಅರ್ಥ ಮಾಡ್ಕೋಣ ಅಂತ ಅರ್ಥ ಮಾಡ್ಕೊಂಡಿದ್ರೆ ಅವನಿಗೆ ಅದ್ರೊಳಗಡೆ ಇರುವಂತಹ ಸ್ವಾರಾಂಶ ಗೊತ್ತಾಗಿರೋದು ಅಂತೀನಿ. ಈಗ ರಕ್ಷಿತಾ ನಿಜವಾಗ್ಲೂ ಗ್ರೇಟ್ ಅಂತಾನೆ ಹೇಳ್ಬೋದು. 3 ಸರಿ ಆಯ್ತಾ ಬಾವುಟನ ತಕ್ಕೊಂಡು ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಇವತ್ತು ಆಯ್ತಾ ಮಾಸ್ ಅಂತಾನೆ ಹೇಳ್ಬೋದು. ಮಾಸ್ ಅಲ್ಲ, ಡಬಲ್ ಮಾಸು. ಇವತ್ತು ಈ ಸೋಷಿಯಲ್ ಮೀಡಿಯಾ ತೆಗೆದ್ರೆ ಎಲ್ಲ ಕಡೆ ರಕ್ಷಿತಾನೆ. ಅದಲ್ಲದೆ ಇನ್ನೊಂದು ಪಾಯಿಂಟ್ ಹೇಳ್ಬಿಡ್ತೀನಿ. ಏನಪ್ಪ ಇವತ್ತು ಲೈವಲ್ಲಿ ಅಂದ್ರೆ ಬೆಳಿಗ್ಗೆ ಮಾರ್ನಿಂಗ್ ಸಾಂಗ್ ಹಾಕ್ತಾರಲ್ವಾ, ಆ ಸಾಂಗು ಒಂದು ನಮ್ಮ ವಿಷ್ಣುವರ್ಧನ್ ಸರ್ ಅವ್ರದ್ದು ಆಪ್ತ ಮಿತ್ರದು ನಾಗವಲ್ಲಿ ಸಾಂಗ್ ಬರುತ್ತಲ್ವಾ, ಇಡೀ ಪೂರ್ತಿ ಸಾಂಗನ್ನ ಗ್ರೇಸ್ ವಿತ್ ಗ್ರೇಸ್ ಅಲ್ಲಿ ಡ್ಯಾನ್ಸ್ ಮಾಡಿದಾಳೆ ಗುರು. ಏನ್ ಎನರ್ಜಿ ಗುರು ಆಯ್ತಾ, ಏನ್ ಎನರ್ಜಿ ರಕ್ಷಿತಂದು, ನೆಕ್ಸ್ಟ್ ಲೆವೆಲ್ ಚಿಂದಿ ಚಿತ್ರಾನ್ನ ಸೂಪರ್ ಆಗಿ ಡ್ಯಾನ್ಸ್ ಮಾಡಿದಾಳೆ. ಅದು ಕ್ಲಾಸಿಕಲ್ಲು ಡ್ಯಾನ್ಸ್ ಕೂಡ ಬರುತ್ತೆ ರಕ್ಷಿತನಿಗೆ ಅಂತ ನನಗೆ ಈಗಲೇ ಗೊತ್ತಾಗಿದ್ದು. ಅವಳು ಆಯ್ತಾ ಡ್ಯಾನ್ಸ್ ಕ್ಲಾಸಿಗೆ ಹೋಗಿ ಡ್ಯಾನ್ಸ್ ಕಲ್ತಿದ್ಲಂತೆ. ನಿಜವಾಗ್ಲೂ ರಕ್ಷಿತಾ ವೆರಿ ಟ್ಯಾಲೆಂಟೆಡ್ ಹುಡುಗಿ, ವೆರಿ ಟ್ಯಾಲೆಂಟೆಡ್ ಹುಡುಗಿ. ಅವಳ ಡ್ಯಾನ್ಸಿಗಂತೂ ಇಡೀ social media, Instagram, YouTube, Facebook ಎಲ್ಲ ಕಡೆ ಆಯ್ತಾ ನಾಗವಲ್ಲಿ ಸಾಂಗ್ ಹಂಗೆ ರಾರಾಜಿಸ್ತಿದೆ. ಸ್ಟೆಪ್ಪು ಕರೆಕ್ಟ್ ರಿದಮಿಗೆ ತಕ್ಕಾಗಿ ಅವಳ ಕಾಲುಗಳು ಡ್ಯಾನ್ಸ್ ಮಾಡಿದೆ. ಆ ಸಿಂಕ್ ಹೆಂಗಾಗಿದೆ ಗೊತ್ತಾ, ಹಾಡಿಗೂ ಅವಳ ಡ್ಯಾನ್ಸಿಗೂ ನೆಕ್ಸ್ಟ್ ಲೆವೆಲ್ ಗುರು, ಸಖತ್ತಾಗಿದೆ. ಯಾಕೆ ಅಂತಂದ್ರೆ ಯಾವಾಗಲೂ ಅಷ್ಟೇನೆ ಟ್ಯಾಲೆಂಟ್ ಇರೋ ಹೆಣ್ಮಕ್ಳುಗಳು ಬೆಳಿಬೇಕು ಅಂತ ನಾನು ಯಾಕೆ ಹೇಳ್ತೀನಿ ಅಂತಂದ್ರೆ, ಬಡತನ, ನಮ್ಮ ಹತ್ರ ದುಡ್ಡಿಲ್ಲ, ನಮ್ಮ ಹತ್ರ ಅದಿಲ್ಲ, ಇದು ಯಾವುದಲ್ಲ ಗುರು. ಟ್ಯಾಲೆಂಟ್ ಒಂದಿದ್ರೆ ನಿಜವಾಗ್ಲೂ ಯಾರು ಎಲ್ಲಿಗೆ ಬೇಕಾದ್ರೂ ಹೋಗ್ಬೋದು ಅನ್ನೋದನ್ನ ರಕ್ಷಿತಾ ತೋರಿಸ್ಕೊಟ್ಟಿದ್ದಾಳೆ. ಅದಲ್ಲದೆ ರಘು ಮತ್ತೆ ಧ್ರುವಂತರು ಒಂದ್ ಕಡೆ ಮಾತಾಡ್ತಾರೆ, ರಕ್ಷಿತನ್ಗೆ ಎಲ್ಲಾದ್ರೂ ಕನ್ನಡ ಕರೆಕ್ಟಾಗಿ ಬಂದಿದ್ದಿದ್ರೆ ಇವ್ರನ್ನೆಲ್ಲ ಉರಿದು ಮುಕ್ಕಿರೋಳು. ಅವಳಿಗೆ ಕನ್ನಡ ಬರ್ದೇನೆ ಸ್ವಲ್ಪ ಪ್ರಾಬ್ಲಮ್ ಆಗಿದೆ. ಎಲ್ಲರ ಕನ್ನಡ ಬಂದಿದ್ರೆ ಇವತ್ತು ಈ ಮನೇಲಿರೋ ಎಲ್ಲರನ್ನೂ ಒಂದು ಲೆಕ್ಕಕ್ಕೆ ಅವಳು ಇದು ಮಾಡಿರೋಳು. ಏನು ಮಾಡ್ತಾಳೆ, ಸ್ವಲ್ಪ ಕನ್ನಡ ಪ್ರಾಬ್ಲಮ್ ಇದೆ ಅಂತ ಅವರೇ ಮಾತಾಡ್ತಾರೆ. ಯಾಕೆ ಅಂತಂದರೆ ಅವಳ ಟ್ಯಾಲೆಂಟ್ ಹಂಗಿದೆ. ಯಾಕೆಂದರೆ ಬಿಗ್ ಬಾಸ್ ಮನೆಯಲ್ಲಿ ಆಯ್ತಾ ಸತತವಾಗಿ ನಾಮಿನೇಷನಿಗೆ ಬರ್ತಾ ಸತತವಾಗಿ ಎಲ್ಲರೊಟ್ಟಿಗೆ ವೈಮನಸ್ಸಾದ್ರೂ ಎಲ್ಲರೂ ಕೂಡ ಅವಳನ್ನ ಇಗ್ನೋರ್ ಮಾಡಿದ್ರು ಕೂಡ ಎಲ್ಲೂ ಕೂಡ ಬೇಜಾರು ಮಾಡ್ಕೊಂಡಂಗೆ ಆಯ್ತಾ ಸತತ 14ನೇ ವಾರವನ್ನು ತಲುಪಿರುವಂತಹ ರಕ್ಷಿತಾ ನಿಜವಾಗ್ಲೂ ಗ್ರೇಟ್. ಜಸ್ಟ್ 1 ವೀಕ್ ಅವಳು ಫಿನಾಲೆ ತಲುಪ್ದಂಗೆನೆ ಯಾರ್ಯಾರೆಲ್ಲ ಹೇಳ್ತಾ ಇದ್ರು ಫಿನಾಲೆಗೆ ಹೋಗಲ್ಲ ಮೇಡಮ್ ರಕ್ಷಿತಾ, ಫಿನಾಲೆಗೆ ಹೋಗಲ್ಲ, ಎಲಿಮಿನೇಟ್ ಮಾಡ್ತಾರೆ ಎಲಿಮಿನೇಟ್ ಮಾಡ್ತಾರೆ ಅಂತ. ಒಂದು ತಿಳ್ಕೊಳ್ಳಿ, ನಾವು ಸಪೋರ್ಟ್ ಮಾಡುವಂತಹ ಕಂಟೆಸ್ಟೆಂಟ್ಗಳು ಅವ್ರ ಫಿನಾಲೆ ತಲುಪೇ ತಲುಪ್ತಾರೆ. ಯಾಕೆ ಅಂತಂದರೆ ನಮಗೆ ಗೊತ್ತಿರುತ್ತೆ ಆಯಿತಾ ಅವ್ರ ಫಿನಾಲೆಗೆ ಹೋಗುವಂತಹ ಕಂಟೆಸ್ಟೆಂಟೇ ಅಂತ. ಈಗಲೂ ಕೂಡ ಹೇಳ್ತಿದ್ದೀನಿ, ರಕ್ಷಿತಾ ವಿನ್ ಆಗುವಂತಹ ಚಾನ್ಸು 99% ಇದೆ. ಈಗಲೂ ಕೂಡ ರಕ್ಷಿತಾ ವಿನ್ನಿಂಗ್ ದಾರಿಲೇ ಇದ್ದಾಳೆ. ಅಂದರೆ ಗೆಲುವಿಗೆ ಇನ್ನೊಂದು ಹೆಜ್ಜೆ ಮಾತ್ರ ಬಾಕಿ ಇದೆ. ನೋಡೋಣ ರಕ್ಷಿತನ ವಿನ್ನಿಂಗನ್ನು ನಾನಂತೂ ನೋಡೋಕೆ ವೆಯ್ಟ್ ಮಾಡ್ತಾ ಇದ್ದೀನಿ. ಈಗಲೂ ಕೂಡ ಆಯ್ತಾ ನಮ್ಮ ಗಿಲ್ಲಿ ನಟ ಎಚ್ಚೆತ್ಕೊಳ್ಳಿಲ್ಲ ಅಂತಂದರೆ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಗಿಲ್ಲಿ ನಟನ್ನ ಆಯ್ತಾ ನಾನು ಇಷ್ಟೊಂದು ಫ್ಯಾನ್ಸ್ ಇದ್ದಾರೆ, ಇಷ್ಟೊಂದು ನಂಬಿಕೆ ಇಟ್ಟಿದ್ದಾರೆ, ಅದನ್ನು ಉಳಿಸ್ಕೊಳ್ಳಿ ಗಿಲ್ಲಿ ನಟ ಅನ್ನೋದು ನನ್ನ ಆಸೆ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.